ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸೋರಿಯಾಸಿಸ್ ಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಯಾರಿಗೆ ಸೋರಿಯಾಸಿಸ್ ಇದೆಯೋ ಅವರು ಈ ಕಲರ್ ಥೆರಪಿಯಿಂದ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಮೊದಲನೇದಾಗಿ ಆರೆಂಜು, ಸ್ಕೈ ಬ್ಲೂ ಮತ್ತು ಪರ್ಪಲ್ ನೇರಳೆ ಕಲರ್, ಈ ಮೂರು ಕಲರಿಂದ ಸೋರಿಯಾಸಿಸ್ನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಆರೆಂಜ್, ನಿಮ್ಮ ಎರಡು ಕೈಯ ರಿಂಗ್ ಫಿಂಗರ್ ಉಂಗುರದ ಬೆರಳ ಬುಡಕ್ಕೆ ಆರೆಂಜ್ ಹಾಕ್ಬೇಕು ಒಂದು ರೌಂಡ್ ಈ ರೀತಿ ಸುತ್ತ ಮೂರನೇ ಜಾಯಿಂಟ್ ಬುಡ ಈ ಥರ ಬುಡಕ್ಕೆ ಸುತ್ತ ಆರೆಂಜ್ ಹಾಕ್ಬೇಕು. ಅದೇ ಜಾಯಿಂಟಿಗೆ ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಸ್ಕೈ ಬ್ಲೂ ರಿಂಗ್ ಫಿಂಗರ್ ಮೂರನೇ ಜಾಯಿಂಟ್ ಬುಡಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ಬಲಗೈಯ ಕಿರುಬೆರಳು ಕಿರುಬೆರಳ ಈ ಮಧ್ಯ ಜಾಯಿಂಟ್ ಸ್ಕಿನ್ ಜಾಯಿಂಟಿಗೆ ಪರ್ಪಲ್ ಕಲರ್ ಹಾಕ್ಬೇಕು. ಇದು ಸ್ಕಿನ್ ಜಾಯಿಂಟ್ ಇದೆ. ನಿಮ್ಮ ಬಲಗೈಯ ರಿಂಗ್ ಫಿಂಗರ್ ಈ ಮೂರನೇ ಜಾಯಿಂಟ್ ಅಂದರೆ ಮಿಡ್ಲ್ ಫಿಂಗರ್ ಮಧ್ಯ ಜಾಯಿಂಟ್, ಮಿಡ್ಲ್ ಫಿಂಗರ್ ಅಲ್ಲ ಮಧ್ಯ ಜಾಯಿಂಟ್. ಈ ಜಾಯಿಂಟಿಗೆ ಎರಡನೇ ಜಾಯಿಂಟು ಇದು ಮಧ್ಯ ಜಾಯಿಂಟ್ ಅಂತಾರೆ. ಈ ಜಾಯಿಂಟಿಗೆ ಪರ್ಪಲ್ ಕಲರ್ ಹಾಕ್ತಾ ಬರ್ಬೇಕು. ಈ ರೀತಿ ಹಾಕ್ತಾ ಬರ್ಬೇಕು. ಈ ರೀತಿ ಕಂಟಿನ್ಯೂ ಆಗಿ ಹಾಕ್ತಾ ಬರ್ಬೇಕು. ಇದು ಕಮ್ಮಿ ಆಗೋವರೆಗೆ ಹಾಕ್ತಾ ಬರ್ಬೇಕು. ಫಸ್ಟು ರಿಂಗ್ ಫಿಂಗರ್, ಎರಡು ಕೈಯ ರಿಂಗ್ ಫಿಂಗರ್ ಬುಡಕ್ಕೆ ಮೂರನೇ ಜಾಯಿಂಟಿಗೆ ಒಂದು ರೌಂಡು ಆರೆಂಜು, ಒಂದು ರೌಂಡ್ ಸ್ಕೈ ಬ್ಲೂ. ಅದೇ ನಿಮ್ಮ ಬಲಗೈಯ ಕಿರುಬೆರಳ ಈ ಮಧ್ಯ ಜಾಯಿಂಟಿಗೆ ಪರ್ಪಲ್ ನೇರಳೆ ಕಲರ್ ಪರ್ಪಲ್ ಒಂದು ರೌಂಡ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ಎರಡು ಕಾಲಲ್ಲಿ ಕೆ ತ್ರೀ ಕಿಡ್ನಿ ತ್ರೀ ಅಂತ ಬರುತ್ತೆ ಪಾಯಿಂಟ್. ಆ ಪಾಯಿಂಟ್ನ ಇಪ್ಪತ್ತು ಸರಿ ಪ್ರೆಸ್ ಮಾಡಬೇಕು. ಎರಡು ಕೈ ಎರಡು ಕಾಲಲ್ಲಿ ಇಪ್ಪತ್ತು ಇಪ್ಪತ್ತು ಟೈಮ್ ಪ್ರೆಸ್ ಮಾಡ್ಬೇಕು. ಒಂದು ವಾರಕ್ಕೆ ಒನ್ ಟೈಮ್ ಮಾಡ್ಬೇಕು. ಈ ಪಾಯಿಂಟ್ನ ಪ್ರೆಸ್ ಮಾಡೋಕೆ ವಾರಕ್ಕೆ ಒನ್ ಟೈಮ್ ಪಾಸ್ ಮಾಡಿದ್ರೆ ಸಾಕು, ಪ್ರೆಸ್ ಮಾಡಿದ್ರೆ ಸಾಕು. ಇಪ್ಪತ್ತು ಇಪ್ಪತ್ತು ಟೈಮ್ ಮಾಡ್ಬೇಕು. ಒಂದೊಂದು ಕಾಲಲ್ಲಿ ಇಪ್ಪತ್ತು ಟೈಮ್ ಪ್ರೆಸ್ ಮಾಡ್ಬೇಕು. ಅದು ಕೆ ತ್ರೀ ಗೊತ್ತಾಗಿಲ್ಲ ಅಂದರೆ ಗೂಗಲಲ್ಲಿ ಹೋಗಿ ಕೆ ತ್ರೀ ಅಂತ ಅಕ್ಯುಪಂಕ್ಚರ್ ಪಾಯಿಂಟ್ ಹೊಡೆದ್ರೆ ಅದು ಸ ಅದು ಚಿತ್ರ ಬರುತ್ತೆ. ಆ ಜಾಗದಲ್ಲಿ ಇಪ್ಪತ್ತು ಇಪ್ಪತ್ತು ಸರಿ ಹೆಬ್ಬೆರಳಲ್ಲಿ ಪ್ರೆಸ್ ಮಾಡಬೇಕು. ಅದು ವಾರಕ್ಕೆ ಒನ್ ಟೈಮ್ ಮಾತ್ರ. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಸೋರಿಯಾಸಿಸ್ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.